ಕಟೀಲು ತಾಯಿ ಭ್ರಮರಾಂಬಿಕೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿ ವೇದಿಕೆಯಲ್ಲಿ ವಿರಾಜಮಾನರಾದಂತಹ ಪೂಜ್ಯ ಸಂತೋಷ್ ಗುರೂಜಿಗಳ ಪಾದಕ್ಕೆ ವಂದಿಸುತ್ತಾ, ಯಕ್ಷಗಾನದ ಗುರು ಕೇವಲ ದಿವಾಕರ್ರ, ಧರ್ಮಸ್ಥಳ ಚಂದ್ರಶೇಖರ್ರ, ಮುಂಜೆ ಮೋಹನ್ರ ಗುರು ಅಲ್ಲ. ಯಕ್ಷಗಾನಕ್ಕೆ ಈಗ ಗುರು ಯಾರಂತ ಕೇಳಿದರೆ ಡಾಕ್ಟರ್ ಕೋಳ್ಯೂರು ರಾಮಚಂದ್ರ ರಾಯರು. ಅವರ ಪಾದಕ್ಕೂ ಕೂಡ ವಂದಿಸಿ, ನನ್ನ ಬಹಳ ಆತ್ಮೀಯರು, ಯಕ್ಷಗಾನದ ಮಹಾಪೋಷಕರು ಆದಂತಹ ಸುಧಾಕರ ಪೈಗಳೇ, ಯಕ್ಷಗಾನದ ಮತ್ತೋರ್ವ ಪೋಷಕರು ದುಬೈಯ ಕರ್ನಿರೆ ಪ್ರಭಾಕರ್ ಸುವರ್ಣ ಅವರೇ, ಯಕ್ಷಗಾನ ಕ್ಷೇತ್ರಕ್ಕೆ ಯಾಜಮಾನ್ಯವನ್ನು ಒದಗಿಸಿದಂಥ ಡಾಕ್ಟರ್ ಟಿ ಶ್ಯಾಮ್ ಭಟ್ರೆ ಹಾಗೂ ಸೇರಿರುವಂಥ ಎಲ್ಲ ಕಲಾಭಿಮಾನಿಗಳೇ, ದಿವಾಕರ್ ರೈಯವರ ವೇಷಗಳನ್ನು ನೋಡಿ ನಾವೆಲ್ಲರೂ ಮೆಚ್ಚಿಕೊಂಡವರು. ಧರ್ಮಸ್ಥಳ ಮೇಳದ ಪ್ರಧಾನ ಕಲಾವಿದರಾಗಿದ್ದುಕೊಂಡು ಡಾಕ್ಟರ್ ಕೋಳ್ಯೂರು ರಾಮಚಂದ್ರರಾಯರ ಗರಡಿಯಲ್ಲಿ ಪಳಗಿ ಆನಂತರ ಡಾಕ್ಟರ್ ಪುತ್ತೂರು ಶ್ರೀಧರ ಭಂಡಾರಿಯವರ ಕೈ ಕೆಳಗೆ ಕೈಕೂಸಾಗಿ ಬೆಳೆದು ಬಂದಂತಹ ದಿವಾಕರ್ ರೈಯವರು. ಶ್ರೀಧರ್ ಭಂಡಾರಿಯವರ ನಂತರ ಪುಂಡುವೇಷಕ್ಕೆ ಯಾರು ಅಂತ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇರುವಾಗ ನಮಗೆ ಸಾಧಾರಣ ಮಟ್ಟಿಗಾದರೂ ನಾವು ಇತ್ತೀಚಿನ ಕಾಲದಲ್ಲಿ ಕಂಡುಕೊಂಡ ಇಬ್ಬರು ಕಲಾವಿದರು ದಿವಾಕರ್ ರೈ ಸಂಪಾಜೆ ಹಾಗೂ ಧರ್ಮಸ್ಥಳ ಚಂದ್ರಶೇಖರ್ ಅವರು. ತೆಂಕುತಿಟ್ಟಲ್ಲಿ ಅದೊಂದು ದೊಡ್ಡ ಕೊರತೆ ಈಗಲೂ ಇದೆ. ಪುತ್ತೂರು ಶ್ರೀಧರ ಭಂಡಾರಿಯವರು ಅವರ ನಂತರ ಒಂದು ಅಭಿಮನ್ಯು ಮಾಡುವಂತಹ ಕಲಾವಿದರು ಯಾರಿದ್ದಾರೆ ಅಂತ ನಮಗೆಲ್ರಿಗೂ ಒಂದು ದೊಡ್ಡ ಚಿಂತೆ ಇತ್ತು. ಅದನ್ನು ಮಾಡಿ ತೋರಿಸಿದವರು ದಿವಾಕರ್ ರೈಯವರು. ನಾನು ಬಹಳ ಸಂತೋಷ ಪಡ್ತೇನೆ, ಬಹಳ ಹೆಮ್ಮೆ ಪಡ್ತೇನೆ. ನನ್ನ ಬಹಳ ನೆಚ್ಚಿನ ಕಲಾವಿದನೂ ಹೌದು. ಅವರ ಇವತ್ತಿನ ಈ ಕಾರ್ಯಕ್ರಮ ಬಹಳ ಅತ್ಯುತ್ತಮ ಮಟ್ಟಿಗೆ ಮೂಡಿಬಂದಿದೆ. ಇದಕ್ಕೆ ಒಂದು ಸಮಿತಿ ಎಂಬುದಾಗಿ ಮಾಡಿ ಎಲ್ಲ ಸಮಿತಿಯ ಪದಾಧಿಕಾರಿಗಳು ಬಹಳ ಅಚ್ಚುಕಟ್ಟಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ಒಳ್ಳೆಯ ಮನಸ್ಸಿನಿಂದ ಮಾಡಿದರೆ ಒಬ್ಬ ಕಲಾವಿದನಿಗೆ ಸಲ್ಲಬೇಕಾದಂತಹ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ನಾನು ಕೂಡ ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳ್ತಾ, ಕೋಳಿಯೂರು ರಾಮಚಂದ್ರರಾಯರು ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿದಂತಹ ಒಬ್ಬ ಶ್ರೇಷ್ಠ ಗುರುಗಳು. ನನಗೆ ಮತ್ತೊಂದು ಹೆಮ್ಮೆ ಏನು ಅಂತ ಕೇಳಿದರೆ, ಡಾಕ್ಟರ್ ಕೋಳಿಯೂರು ರಾಮಚಂದ್ರರಾಯರು ಕೂಡ ನಮ್ಮ ಊರಿನ ಕಲಾವಿದರು ಅಂತ. ನಮ್ಮ ಮಿತ್ತನಡಕದ ಶಾಲೆಯಲ್ಲಿ ಅವರು ಕೂಡ ನಾಟ್ಯ ಕಲಿತದ್ದು ಮಿತ್ತನಡಕ ಶಾಲೆಯಲ್ಲಿ, ನಾವು ಕಲಿತಂಥ ಶಾಲೆ ಅಲ್ವಾ ಗುರುಗಳೇ? ಕುರಿಯ ವಿಠಲ ಶಾಸ್ತ್ರಿಗಳ ಗರಡಿಯಲ್ಲಿ ಪಳಗಿದಂಥವರು. ಇದೆಲ್ಲ ಕರುಪಾಡಿ ಗ್ರಾಮ ಅಂತ ಹೇಳಿದರೆ ಹಾಗೆ ಪದ್ಯಾಣ, ತೆಂಕಬೈಲು, ಮಾಂಬಾಡಿ, ಕುರಿಯ ಇದೆಲ್ಲ ಒಂದೇ ನಮ್ಮ ಕರುಪಾಡಿ ಗ್ರಾಮಕ್ಕೆ ಯಕ್ಷಗಾನದ ಒಂದು ದೊಡ್ಡ ತವರೂರು ಯಾವುದು ಅಂತ ಕೇಳಿದರೆ ಅದು ನಮ್ಮ ಗ್ರಾಮ ಅಂತ ನನಗೆ ಬಹಳ ಹೆಮ್ಮೆ ಅದನ್ನು ಹೇಳಲಿಕ್ಕೆ.
ಹಾಗಾಗಿ ಕೋಳಿಯೂರು ಗುರುಗಳ ಪಕ್ಕ ಕೂತ್ಕೊಳ್ಳೋದೇ ನನ್ನೊಂದು ದೊಡ್ಡ ಸೌಭಾಗ್ಯ. ಪೂಜ್ಯ ಗುರುಗಳಿದ್ದರೆ ಯಕ್ಷಗಾನದ ದೊಡ್ಡ ಪೋಷಕರು ಹೌದು, ದೊಡ್ಡ ವಾಗ್ಮಿಯೂ ಹೌದು. ಯಕ್ಷಗಾನದ ಆಗು ಹೋಗುಗಳನ್ನು, ನಮ್ಮ ಪುರಾಣ ಪುಣ್ಯಕಥೆಗಳ ಆಗು ಹೋಗುಗಳನ್ನು ನೇರವಾಗಿ ಕಟುನುಡಿಯಲ್ಲಿ ಹೇಳುವಂತಹ ಒಂದು ಶ್ರೇಷ್ಠ ಗುರುಗಳು. ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತೇನೆ. ನನಗೆ ಬಹಳ ಮುಜುಗರ ಆಗ್ತಾ ಉಂಟು, ಯಾಕೆಂತ ಹೇಳಿದ್ರೆ ನಮ್ಮ ಯಜಮಾನರು ಕೆಳಗೆ ಕೂತಿದ್ದಾರೆ, ಡಾಕ್ಟರ್ ಟಿ ಶ್ಯಾಮ್ ಭಟ್ರವರು. ನಾವು ಇಲ್ಲಿ ವೇದಿಕೆಯಲ್ಲಿದ್ದೇವೆ. ಯಕ್ಷಗಾನಕ್ಕೆ ನಾವು ಯಕ್ಷಗಾನಕ್ಕೆ ರಂಗಕ್ಕೆ ಪಾದಾರ್ಪಣೆ ಮಾಡೋದಕ್ಕಿಂತ ಮುಂಚೆಯೂ ನನ್ನ ತಂದೆ ಹೇಳ್ತಾ ಇದ್ರು, ಶ್ಯಾಮ್ ಭಟ್ರು ಉಲ್ಲಿರ ಮಗ ಯಕ್ಷಗಾನಡ ಅಂತೇಳಿ. ನಾವು ಇವತ್ತು ನಿನ್ನೆ ಕೇಳುವುದಲ್ಲವ ಹೆಸರು. ಕೀಲಾರು ಸಂಪಾಜೆಯ ಒಂದು ಯಕ್ಷಗಾನ ಅಂತ ಹೇಳಿದರೆ ಅದು ಇಂದು ನಿನ್ನೆಯ ಶ್ರೇಷ್ಠ ಆಟ ಅಲ್ಲ, ಎಷ್ಟೋ ವರ್ಷಗಳಿಂದ ನಡೆದು ಬರುವಂಥ ಒಂದು ಶ್ರೇಷ್ಠ ಆಟ. ನಾವು ಯಕ್ಷಗಾನಕ್ಕೆ ಬರುವುದಕ್ಕಿಂತ ಮುಂಚೆಯೇ ಶ್ಯಾಮ್ ಭಟ್ರು ಆಡಿಸುವಂಥ ಯಕ್ಷಗಾನವನ್ನು ನೋಡಿ ನಾವು ಆನಂದಿಸ್ತಾ ಇದ್ದಂಥವರು. ಅಷ್ಟೇ ಅಲ್ಲ, ಒಂದು ಮೇಳವನ್ನು ಕಟ್ಟಿ ಕಲಾವಿದರಿಗೆ, ಅವರ ಕಲಾವಿದರಿಗೆ ಮಾತ್ರ ಅಲ್ಲ, ಒಬ್ಬ ಶ್ರೇಷ್ಠ ವ್ಯಕ್ತಿ ಏನು ಮಾಡ್ತಾನೆ ಅಂತ ಕೇಳಿದ್ರೆ, ನನ್ನ ಕೈ ಕೆಳಗೆ ಇರುವಂತಹ ನಾನು ದುಡಿಸುವಂಥ ಕಲಾವಿದರಿಗೆ ಮಾತ್ರ ಅಲ್ಲ, ಅವರಿಗೆ ಏನು ಬೇಕು ಎಲ್ಲ ಸವಲತ್ತುಗಳನ್ನು ಮಾಡಿಕೊಟ್ಟು ಯಾರೇ ಕಲಾವಿದರು ಅವರ ಹತ್ರ ಹೋದರೂ ಕೂಡ ಹಾಗೆ ಕಳಿಸಿದವರು ಶ್ಯಾಮ್ ಭಟ್ರಲ್ಲ, ಅವರಿಗೊಂದು ದಾರಿದೀಪವಾಗಿದ್ದಂಥವರು. ನಿಜವಾದ ಯಕ್ಷಕಲ್ಪ ವೃಕ್ಷ ಯಾರು ಅಂತ ಕೇಳಿದರೆ ಟಿ ಶ್ಯಾಮ್ ಭಟ್ರು. ಅದನ್ನು ನಾವು ಎಲ್ಲಿ ಬೇಕಾದ್ರೆ ಹೇಳ್ತೇವೆ, ಅವರು ಇವತ್ತು ಇದ್ದಾರೆ ಅಂತ ಹೇಳಿ ಹೇಳೋದಲ್ಲ. ನಾನು ತುಂಬ ವೇದಿಕೆಯಲ್ಲಿ ಅದನ್ನು ಹೇಳಿದ್ದೇನೆ, ನಾನು ಮನಸ್ಸು ಬಿಚ್ಚಿ ಹೇಳುವಂತಹ ಮಾತುಗಳದು. ಯಾಕೆಂದರೆ ಅದು ಎಲ್ಲರನ್ನೂ ಆಶೀರ್ವಾದ ಮಾಡಿದಂಥ ಒಬ್ಬ ಶ್ರೇಷ್ಠ ಯಜಮಾನವರು. ಆದ ಕಾರಣ ಶ್ಯಾಮ್ ಭಟ್ರ ಉಪಸ್ಥಿತಿಯನ್ನು ಬಹಳ ಗೌರವಪೂರ್ಣವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ಮತ್ತು ಎಲ್ಲ ಹಿರಿಯ ಕಲಾವಿದರುಗಳಿದ್ದಾರೆ, ಸೂರ್ಯಕುಮಾರ್ ಗೋವಿಂದ ಭಟ್ರಂಥ ಗುರುಗಳು ನಮ್ಮ ಜೊತೆ ಇದ್ದಾರೆ, ಅವರ ಉಪಸ್ಥಿತಿಯನ್ನು ಗೌರವಿಸ್ತೇನೆ. ಪುತ್ತಿಗೆ ರಘುರಾಮ ಹೊಳ್ರು, ML ಸಾಮಗರು, ಎಡನೀರು ಮಠದ ಶ್ರೀಗಳನ್ನು ಕೂಡ ಈ ಮೂಲಕ ನಾನು ನೆನಪಿಸಿಕೊಳ್ಳುತ್ತಾ ಎಲ್ಲ ಇದಕ್ಕೆ ಸಹಕಾರ ನೀಡಿದ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ, ದಿವಾಕರ್ ರೈಯವರು ಇನ್ನೂ ಕೂಡ ಅವರ ವೇಷವನ್ನು ನಾವು ರಂಗದಲ್ಲಿ ನೋಡಿ ಸಂತೋಷ ಪಡುವಂತಾಗಲಿ, ಅನೇಕ ವತ್ಸರಗಳು ಯಕ್ಷಗಾನದಲ್ಲಿ ಕಳೆಯುವಂತಾಗಲಿ ಅಂತ ಪ್ರಾರ್ಥಿಸುತ್ತಾ ಇದಕ್ಕೆ ಸಹಕರಿಸಿದ ಎಲ್ಲ ಕಮಿಟಿಯ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತಲೆಬಾಗಿ ವಂದಿಸಿ ಎರಡು ಮಾತನ್ನು ತಾಯಿ ಜಗದಂಬೆಯ ಸುಬ್ರಹ್ಮಣ್ಯನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.